ನಾನಿವತ್ತು ಉತ್ತರ ಕರ್ನಾಟಕದ ಫೇವ್ರೆಟ್ ಬಜ್ಜಿ ಮಾಡುವುದರ ಬಗ್ಗೆ. ಮೊದಲಿಗೆ ಒಂದು ಕುಕ್ಕರಿನಲ್ಲಿ ಕಡಲೆಕಾಳು, ತೊಗರಿ ಬೀಜ, ಬಟಾಣಿ, ಶೇಂಗಾ, ಅವರೆ ಬೀಜ ಇವೆಲ್ಲ ಹಾಕಿ 3ರಿಂದ 4 ವಿಸಲನ್ನು ಹೊಡೆಸಿ, ನಂತರ ಒಂದು ಪಾತ್ರೆಯಲ್ಲಿ ಹಸೆ ಹುಣಸಿನಕಾಯಿಯನ್ನು ಕುದಿಸಿ, ಹಸೆ ಹುಣಸಿನಕಾಯಿ 5 ನಿಮಿಷದವರೆಗೆ ಅದನ್ನು ಚೆನ್ನಾಗಿ ಕುದಿಸಿ, ನಂತರ ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ. ನಂತರ ಒಂದು ಮಿಕ್ಸಿ ಜಾರಿನಲ್ಲಿ ಸ್ವಲ್ಪ ಹಸಿಮೆಣಸಿನಕಾಯಿ, ಉಪ್ಪನ್ನು ಹಾಕಿ ಗ್ರೈಂಡ್ ಮಾಡಿಕೊಳ್ಳಿ. ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್. ನಂತರ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ, ಜೀರಿಗೆ ಸಾಸಿವೆಯನ್ನು ಹಾಕಿ, ನಂತರ ಕರಿಬೇವು ಸೊಪ್ಪನ್ನು ಹಾಕಿ, ನಂತರ ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊಂಡಿದ್ದೇನೆ. ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಕೆಂಪಾಗುವವರೆಗೂ ಅದನ್ನು ಮಿಕ್ಸ್ ಮಾಡಿ. ನಂತರ ಹಸಿಮೆಣಸಿನಕಾಯಿಯನ್ನು ಹಾಕೊಂಡಿದ್ದೇನೆ, ಕುಟ್ಟಿರುವಂತಹ ಹಸಿಮೆಣಸಿನಕಾಯಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿಣ, 1.5 ಟೇಬಲ್ ಸ್ಪೂನ್ ಅರಿಶಿಣ ಹಾಕೊಂಡಿದ್ದೇನೆ. ನಂತರ ಹಸಿ ಹುಣಸಿನ ಹಣ್ಣಿನ ರಸ, ನಿಮಗೆ ಎಷ್ಟು ಮಾಡಬೇಕಾಗಿರುತ್ತೋ ಅಷ್ಟು ನೀವು ಹುಣಸೆ ಹಣ್ಣಿನ ರಸವನ್ನು ಹಾಕಬಹುದು. ಕೊತ್ತಂಬರಿ ಸೊಪ್ಪು, ನಂತರ ಕುದಿಸಿರುವಂತಹ ಎಲ್ಲ ಕಾಳುಗಳನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ಸ್ವಲ್ಪ ಹೊತ್ತು ಹಾಗೆಯೇ ಮಿಕ್ಸ್ ಮಾಡಿ. ನಂತರ ಮೆಂತ್ಯ ಪಲ್ಯ ಸೊಪ್ಪನ್ನು ಸಹ ಅದರಲ್ಲೂ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ನಂತರ ಅದು ಜರ ಕುದಿಯಲು ಬಿಡಿ. ನಂತರ ಕಡಲೆ ಹಿಟ್ಟನ್ನು ಸಹ ಅದರಲ್ಲಿ ಹಾಕಿ ಮಿಕ್ಸ್ ಮಾಡ್ತಾನೇ ಇರಿ. ಒಂದು ಗಂಟು ಗಂಟಿಲ್ದಂಗೆ ಮಿಕ್ಸ್ ಮಾಡಿ. ನೀವು ಇದು ಎರಡು ದಿನ ಅಥವಾ 3 ದಿನ ಸಹ ಇಟ್ಟುಕೊಂಡು ಇದನ್ನು ಉಣ್ಣಬಹುದು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಬಜ್ಜಿ. ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.